ನಮಸ್ಕಾರ, ನೀವು ನೋಡ್ತಾ ಇದ್ರ suddivichara, ನಾನು ನಿಮ್ಮ ಚೇತನ್. ಬಾಲಕನ ಮೇಲೆ ಇದೆಂತ ಕೃತ್ಯ! ಒಂದು ಬಾರಿ ವಿಡಿಯೋ ನೋಡಿದ್ರೆ ನಿಮ್ಮ ರಕ್ತ ಕೊತ ಕೊತ ಕುದಿಯುವುದು ಖಂಡಿತ. ಏನ್ ಈ ಸುದ್ದಿ ಅಂತೀರಾ? ಬನ್ನಿ ಮುಂದೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ವೀಕ್ಷಕರೇ, ಬೆಂಗಳೂರಿನ ಬನಶಂಕರಿಯ ತ್ಯಾಗರಾಜನಗರದಲ್ಲಿ ಒಬ್ಬ ಬಾಲಕನ ಮೇಲೆ ಏಕಾಏಕಿ ಏನು ಈ ಸೈಕೋ ಕಿಲ್ಲರ್ ಆ ಬಾಲಕನ ಮೇಲೆ ಒಂದು ಹಲ್ಲೆ ನಡೆಸಿರುವಂತ ಘಟನೆ ಬೆಳಕಿಗೆ ಬಂದಿದೆ. ವೀಕ್ಷಕರೇ, ನೀವು ದೃಶ್ಯದಲ್ಲಿ ನೋಡ್ಬೋದು, ಒಬ್ಬ ವ್ಯಕ್ತಿ ಏನ್ ಕಾಲರ್ ಮರ್ಚ್ಕೊಂಡು ಬಂದು ಮಗು ಆಟ ಆಡ್ತಿರ್ತಾರೆ ರಸ್ತೆಲಿ, ಅಜ್ಜಿ ಮನೆಗೆ ರಜಕ್ಕೆ ಅಂತ ಬಂದಿರ್ತಾನೆ. ಬಂದವನು ಏನೇ ಈ ಸೈಕೋ ಕಿಲ್ಲರ್ ಏಕಾಏಕಿ ಬಾಲಕನನ್ನು ಫುಟ್ಬಾಲ್ ರೀತಿಯಲ್ಲಿ ಒದ್ದು ಬೀಳಿಸ್ತಾನೆ. ನಂತರ ಮುಂದಕ್ಕೆ ಹೊರಟೋಯ್ತಾನೆ. ಆ ಮಗು ಸದ್ಯಕ್ಕೆ ಯಾವುದೇ ರೀತಿಯ ಜೀವಕ್ಕೆ ಹಾನಿ ಆಗದೆ ಒಂದು ಸಣ್ಣ ಪುಟ್ಟ ಗಾಯ ಆಗಿರುತ್ತೆ. ಆದ್ರೆ ಈ ಕೀಚಕ, ಈ ಸೈಕೋ ಕಿಲ್ಲರ್ನ ಒಂದಿಷ್ಟು ಹಿಸ್ಟ್ರಿ ನೋಡ್ತಾ ಹೋಗ್ಬೋದು. ಈತ ಒಬ್ಬ ಜಿಮ್ ಟ್ರೈನರ್ ಆಗಿರ್ತಾನೆ. ಇವನು ಬರೀ ಇದೊಂದು ಘಟನೆ ಮಾತ್ರ ಬೆಳಕಿಗೆ ಅಲ್ಲ, ಸುಮಾರು ಏನಿಲ್ಲ ಅಂದ್ರೆ 10ರಿಂದ 15 ಮಕ್ಕಳ ಮೇಲೆ ಹಲ್ಲೆ ನಡೆಸಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ವೀಕ್ಷಕರೇ, CCTV ನೋಡ್ಬೋದು, ಆ ದೃಶ್ಯದಲ್ಲಿ ಎಷ್ಟೊಂದು ಮಕ್ಕಳ ಮೇಲೆ ಒಂದು ಹಲ್ಲೆ ನಡೆಸಿರುವಂತದ್ದಾಗ್ಬೋದು, ರಸ್ತೆಯಲ್ಲಿ ಆಟ ಆಡ್ತಿರುವಂತ ಮಕ್ಕಳನ್ನ ಏಕಾಏಕಿ ಒಂದು ಹೊಡೆಯುವಂಥದ್ದಾಗ್ಬೋದು, ಅಥವಾ ಗಾಡಿಯಿಂದ ಬಂದು ಮಕ್ಕಳನ್ನು ಗುದಿಯುವಂಥದ್ದಾಗ್ಬೋದು. ಇವೆಲ್ಲವನ್ನು ಸಹ ಇವನು ಪ್ರತಿ ಸಲ ಮಾಡ್ತಾ ಇರ್ತಾನೆ. ಆದ್ರೆ ಇದು ಯಾವುದೂ ಸಹ ಸುದ್ದಿ ಬೆಳಕಿಗೆ ಬಂದಿರಲಿಲ್ಲ. ಆದ್ರೆ ನಿನ್ನೆ ನಡೆದಂತ ಘಟನೆ ಈ ಸುದ್ದಿ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು ಮತ್ತು ಒಂದು ಜನರ ಆಕ್ರೋಶಕ್ಕೆ ವ್ಯಾಪಕವಾಗಿತ್ತು. ಬಟ್ ಇಂಥ ಕೀಚಕರು ಇರ್ತಾರಾ? ಇಂಥ ಏನ ಅಯೋಗ್ಯ ನನ್ ಮಗ, ಆ ಮಗು ಪಾಪ ಸುಮ್ನೆ ಇರುತ್ತೆ, ಏಕಾಏಕಿ ಫುಟ್ಬಾಲ್ ತರ ಓದಿರ್ತಾನೆ, ಇಂಥವ್ರು ಇರ್ತಾರ ಅಂತ ಒಂದು ರೀತಿಯ ಪ್ರಶ್ನೆ ಉದ್ಭವ ಆಗುತ್ತೆ. ವೀಕ್ಷಕರೇ, ಇಂಥ ಕೀಚ ಏನೋ ನಮ್ಮ ಪೊಲೀಸ್ ವ್ಯವಸ್ಥೆ ಏನ್ ಮಾಡ್ತಿದೆ ಅಂತ ಗೊತ್ತಾಗ್ತಿಲ್ಲ. ಅಂತವ್ರನ್ನ ಏನಿಲ್ಲ, ಒಂದ್ ಬಾರಿ ಒಂದ್ಸತಿ ಸರಿಯಾಗಿ ಹೋಗಿ ರಿಮೈಂಡ್ ರೂಮಲ್ಲಿ ಹಾಕಿ ಮುಗ್ದೋಯ್ತ ಅವನ್ನ. ಈ ರೀತಿ ಮಾಡಬಾರ್ದು ಅಂತ ಕೆಲಸಗಳನ್ನ. ನಮ್ಗೆ ಇನ್ನೊಂದು ಮಾಹಿತಿ ಬಂದಿರೋ ಪ್ರಕಾರ ಏನು ಅಂದ್ರೆ, ಏನಲ್ಲಿ ಸ್ಥಳೀಯ ಆ ಮಗು ತಾಯಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಮತ್ತೆ ಪೊಲೀಸ್ ಅವರು ಅವನ್ನ ಅರೆಸ್ಟ್ ಮಾಡಿರ್ತಾರೆ. ಅರೆಸ್ಟ್ ಮಾಡಿ ಒಂದು ಗಂಟೆಯಲ್ಲಿ ಆತ ಬೇಲ್ ತಗೊಂಡು ಈಚೆ ಬಂದಿರ್ತಾನೆ, ಅವ್ನು ಮಾಯ ಆಗಿದ್ದಾನೆ. ಮತ್ತೆ ಏನಾಗ್ತಿದೆ ಪೊಲೀಸ್ ವ್ಯವಸ್ಥೆ? ಅವನಿಗೆ ಬೇಲ್ ಕೊಟ್ಟಿರೋ ಕಾರಣ ಏನು? 10ರಿಂದ 15 ಜನ ಮಕ್ಕಳ ಮೇಲೆ ಈ ರೀತಿ ಹಲ್ಲೆ ನಡೆಸವನೆ, ಇಂಥ ಸೈಕೋ ಕಿಲ್ಲರ್, ಕೈ ಪಿಚಾಚಿ ಇಂಥ ಅಂತವ್ರನ್ನ ನಾವು ಮಡಿಕೊಂಡಿದೀವಿ. ನೀವು ನೋಡಿದ್ರೆ ಆ ಪೊಲೀಸ್ ವ್ಯವಸ್ಥೆ ಏನ್ ಮಾಡಿದೆ, ಅವನ್ನ ಅರೆಸ್ಟ್ ಮಾಡಿ ನಂತರ ಒಂದು ಗಂಟೆಯಲ್ಲಿ ಅವನ ಬೇಲ್ ಕೊಟ್ಟು ಕಳ್ಸಿದೀರಾ, ಅವನ್ ಕಾಣೆಯಾಗಿದ್ದಾನೆ. ಈ ರೀತಿ ಬೇರೆ ಮಕ್ಕಳಿಗೂ ಆಗ್ಲಿ ಅಂತ ನಿಮ್ಮ ಉದ್ದೇಶ? ಸೊ ನಾಚಿಕೆ ಆಗ್ಬೇಕು ನಿಮ್ಗೆ ಒಂದಿಷ್ಟು. ಅಂತವನ್ನ ಮಡಿಕೊಂಡು ಏನ್ ಪ್ರಯೋಜನ? ಈ ರೀತಿಯ ಘಟನೆ ನಡೀತದೆ ಅಂತ ಒಂದಿಷ್ಟು ಪ್ರಶ್ನೆಗಳು. ದಯವಿಟ್ಟು ಈ ರೀತಿಯ ಸರಿಯಲ್ಲ. ಅವನ್ ಎಲ್ಲೇ ಇದ್ರು ಖಂಡಿತ ಬಂಧಿಸ್ಬೇಕು, ಇಲ್ಲಾಂದ್ರೆ ಅವನ್ನ ಏನಾದ್ರೂ ಒಂದು ಕಠಿಣ ಕ್ರಮ ತಗೊಳ್ಳೇಬೇಕು. ಇಲ್ಲಾಂದ್ರೆ ಈ ರೀತಿಯ ಮಕ್ಕಳ ಮೇಲೆ ಇನ್ನೇ ಎಷ್ಟು ಅಪರಾಧಗಳು ನಡೀಬೇಕು ಅಂತ ಗೊತ್ತಿಲ್ಲ. ಅಯೋಗ್ಯ ತಂದು ಇದು ಒಂದು ರೀತಿಯ ಕೃತಿ ಅಲ್ರಿ. ಎಲ್ಲಿಗೆ ಹೋಗ್ತಿದೆ ನಮ್ಮ ಸಮಾಜ ವ್ಯವಸ್ಥೆ? ಸುಮ್ನೆ ಇರೋ ಮಗುನ ಏಕಾಏಕಿ ಫುಟ್ಬಾಲ್ ತರ ಒದ್ದಿರ್ತಾನಲ್ರಿ. ಇದು ಒಂದೇ ಅಲ್ಲ, ಹಲವು ದೃಶ್ಯಗಳು ನೋಡ್ಬೋದು.
ಗಾಡಿಯಲ್ಲಿ ಬಂದು ಗುದಿಯುವಂಥದ್ದಾಗ್ಬೋದು, ರಸ್ತೆಯಲ್ಲಿ ಇರುವಂತ ಮಕ್ಕಳನ್ನ ಹೋಗಿ ಒದೆಯುವಂಥದ್ದಾಗ್ಬೋದು. ಇದು ಒಂದು ರೀತಿಯ ಕೃತ್ಯ ಅಲ್ಲ. ಒಬ್ಬ ಯಾವ ಮಟ್ಟಕ್ಕೆ ಹೋಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಇವನನ್ನ ಬಂಧಿಸಿ ಯಾವ ರೀತಿಯಲ್ಲಿ ಕ್ರಮ ಕೈಗೊಳ್ತಿರೋ ಗೊತ್ತಿಲ್ಲ ಪೊಲೀಸ್ ವ್ಯವಸ್ಥೆ. ಒಟ್ಟಿನಲ್ಲಿ ಅವನ ಬೇಲ್ ಆಧಾರದ ಮೇಲೆ ಈಚೆ ಬಂದಿದ್ದಾನೆ, ಎಲ್ಲಿದ್ದಾನೋ ಗೊತ್ತಿಲ್ಲ. ಆದಷ್ಟು ಬೇಗ ಅವನ್ನ ಬಂಧಿಸಿ, ಇವನ್ನ ಸುಮ್ಮನೆ ಬಿಟ್ರೆ ಮತ್ತಷ್ಟು ಮಕ್ಕಳ ಮೇಲೆ ಹಲ್ಲೆ ಆಗುವ ಚಾನ್ಸಸ್ ಸಿಗುತ್ತೆ. ಇದಾಗಿತ್ತು ಇವತ್ತಿನ suddivichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.